Kethaganahalli ಜಮೀನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೂಡ ಎಚ್ ಡಿ ಕುಮಾರಸ್ವಾಮಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಲವತ್ತು ವರ್ಷದ ಹಿಂದೆ ಖರೀದಿ ಮಾಡಿರುವಂತಹ ಜಾಗ ಅದು, ಸದ್ಯ ಪ್ರಕರಣ ಕೋರ್ಟ್ನಲ್ಲಿದೆ, ಅದರ ಬಗ್ಗೆ ಮಾತು ಬೇಡ ಅಂತ ಹೇಳಿದ್ದಾರೆ.
ಏನು ಆಶ್ಚರ್ಯ
ಬಿ ಆರ್ ಪಾಟೀಲ್ ಮತ್ತೆ ಸ್ವಲ್ಪ
ಆಶ್ಚರ್ಯವ ನಿಮಗೆ ಅಂತ ಕೇಳ್ತೀನಿ.
ಸರ್ಕಾರ
ನಡೀತಾ ಇದೆ, ನಿರಂತರವಾಗಿ ನಡೀತಾ ಇದೆ. ಪರ್ಸೆಂಟೇಜ್ಗಳು, ಸೈಟ್ಗಳು ಕೊಡಬೇಕಾದ್ರೆ, ದುಡ್ಡು ಕೊಡಬೇಕಾದ್ರೆ ಎಲ್ಲ ರೀತಿಯಲ್ಲೂ ಪರ್ಸೆಂಟೇಜ್ ಎಲ್ಲ ಇಲಾಖೆ.
ಬಡವರು ಕೂಡ ಮನೇಲಿ.
ಈಗ ಕೃಷ್ಣ ಬೈರೇಗೌಡರು ಗೊತ್ತಿದ್ದಾರೆ, ಕೃಷ್ಣ ಬೈರೇಗೌಡರು ರೇಟ್ ರೇಟ್ ಫಿಕ್ಸ್ ಮಾಡಿದ್ರು ಅವರಿಗೆ ಗೊತ್ತಿದೆ. ಮಂತ್ರಿಗಳಿಗೆ, ಆ ಇಲಾಖೆ ಮಂತ್ರಿಗಳಿಗೆ, ಆ ಮಂತ್ರಿಗಳ ಇಲಾಖೆ ಕೆಲಸ ಹೆಂಗಿರುತ್ತೆ ಅನ್ನೋದು ಅವರಿಗೆ ಗೊತ್ತಿದೆ. ಈಗ ಬಿ ಆರ್ ಪಾಟೀಲ್ ಅಂತ ರಾಜಕೀಯದ ಮುಖ್ಯಮಂತ್ರಿಗಳ ಏನದು
ಯೋಜನಾ ಆಯೋಗದ
ಯೋಜನಾ ಹೋಗಿ ಯೋಜನಾ ಆಯೋಗ ಗೊತ್ತಿಲ್ಲ. ಅವರೇ ಇವತ್ತು ವಸತಿ ಇಲಾಖೆಯಲ್ಲಿ ಹಣ ಕೊಟ್ಟವರಿಗೆ ಇವತ್ತು ದುಡ್ಡು ರಿಲೀಸ್ ಆಗುತ್ತೆ ಅಂತಕ್ಕಂಥದ್ದು ಹೇಳ್ತಾರೆ. ನಾನು ಹೇಳ್ತಿರೋದಿಲ್ಲ, ವಿರೋಧ ಪಕ್ಷ. ಇದು ಈ ರೀತಿ ಸ್ವೇಚ್ಛಾಚಾರವಾಗಿ ದುಡ್ಡನ್ನು ಮಾಡ್ಕೊಂಡ್ರೆ ಚುನಾವಣೆ ಹೆಂಗೆ ಬೇಕು ನಡೆಸ್ತಾರೆ ಅನ್ನೋದು ಎಲ್ಲರಲ್ಲಿ ಇರ್ತಕ್ಕಂಥ.